ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂತ ಅಂದರೆ ಸೀಗಡಿ ಉಪ್ಸಾರು ಯಾವ ರೀತಿ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಂದರೆ ನಾನು ಅಮ್ಮನ ಕೇಳಿದ್ದೆ, ತಿನ್ನಬೇಕು ಅನ್ನಿಸ್ತಿದೆ ಮಾಡಿಕೊಡಮ್ಮ ಅಂತ ಹೇಳಿ. ಸೊ ಅವ್ರು ನನಗೋಸ್ಕರ ಅಂತ ಮಾಡಿದ್ದಾರೆ. ಸೊ ಫ್ರೆಂಡ್ಸ್, ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಹೇಗೆ ಮಾಡಿ ನೋಡೋದ. ಇಲ್ಲಿ ಕುಕ್ಕರಲ್ಲಿ ನೀರು ಹಾಕಿ ಬಿಸಿ ಮಾಡಿ ಇಟ್ಕೊಂಡಿದ್ದೀವಿ. ಮತ್ತು ಒಂದು ಟೊಮೊಟೊನ ಎರಡು ಭಾಗ ಮಾಡಿಟ್ಕೊಂಡಿದ್ದೀನಿ. ಒಂದು ಮಾಮೂಲಿ ಉಪ್ಸಾರು ಖಾರಕ್ಕೆ, ಇನ್ನೊಂದು ಮಾಮೂಲಿ ಉಪ್ಸಾರಿಗೆ ಒಗ್ಗರಣೆ ಹಾಕ್ತಾರಲ್ಲ ಆವಾಗ ರುಬ್ಬಿಟ್ಟು ಹಾಕ್ತಾರೆ. ಮತ್ತು ಒಂದು ಲೋಟ ಬೇಳೆ, ಅಂದರೆ ಚಿಕ್ಕ ಲೋಟ, ನಾವು ಚಿಕ್ಕ ಲೋಟದಲ್ಲಿ ಅಳತೆ ಇಟ್ಕೊಂಡಿದ್ದೀವಿ, ಒಂದು ಲೋಟ ಬೇಳೆ ಹಾಕೋಬೇಕು. ಮತ್ತು ಒಂದೇ ಒಂದು ವಿಜಿಲ್ ಕೂಗಿಸ್ಕೊಳ್ಳಿ ಸಾಕು. ಒಂದು ವಿಜಿಲ್ ಕೂಗಿಸ್ಕೊಂಡ್ರೆ ಅದೆಲ್ಲ ಬೆಂದೋಗಿರುತ್ತೆ. ಮತ್ತು ಇಲ್ಲಿ ಒಣಗಿದ ಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಉಪ್ಸಾರು ಖಾರಕ್ಕೆ ನಾವು ರುಬ್ಬಬೇಕಲ್ವ, ಅದಕ್ಕೆ ಒಣಗಿದ ಮೆಣಸಿನ್ಕಾಯಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಒಣಗಿದ ಮೆಣಸಿನ್ಕಾಯಿ ಫ್ರೈ ಆದಮೇಲೆ ಮತ್ತು ಇದಕ್ಕೆ ಏನೇನು ಬೇಕು ಅಂತ ಅಂದ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊಳ್ಳೋಣ. ಮತ್ತು ಇಲ್ಲಿ ಸೀಗಡಿ ತಂದಿದ್ದೀವಿ. ಸೀಗಡಿ ಅಂತ ಅಂದರೆ ನೋಡಿ ದಪ್ಪ ಸೀಗಡಿ, ಅಂದರೆ ಈ ಸೈಡೆಲ್ಲ ಅದೇ ಸಿಗೋದು, ಅದಕ್ಕೇ ದಪ್ಪ ಸೀಗಡಿ ತಗೊ ತೊಗೊಂಡಿದ್ದಾರೆ. ಟೇಸ್ಟ್ ಕೂಡ ಚೆನ್ನಾಗಿ ಬಂದಿತ್ತು. ಎಲ್ಲ ಸೋಸಿಟ್ಕೊಂಡು ಅದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿಕೊಂಡು ಮಾಮೂಲಿ ಒಂದು ಬಟ್ಲಿಗೆ ನೀರು ಹಾಕ್ಕೊಂಡು ಅದಕ್ಕೆ ಹಾಕೊಂಡು ನೀಟಾಗಿ ಚೆನ್ನಾಗಿ ತೊಳ್ಕೊಂಡು ಸಪ್ರೇಟ್ ಎತ್ತಿಟ್ಕೊಳ್ಳಿ. ಚೆನ್ನಾಗಿ ತೊಳೆದ್ರಿಂದ ಅದರಲ್ಲಿರೋದೆಲ್ಲ ಕೆಮಿಕಲೆಲ್ಲ ಹೊರಗೆ ಬರುತ್ತೆ. ಮತ್ತು ಇವಾಗ ಬೆಳ್ಳುಳ್ಳಿ, ಜೀರಿಗೆ, ಮೆಣಸು, ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಒಂದು ವಿಜಿಲ್ ಕೂಗಿದೆ. ಇದಕ್ಕೆ ಟೊಮೊಟೊ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದರಲ್ಲಿ ಅರ್ಧ ಟೊಮೊಟೊನ ಉಪ್ಸಾರು ಖಾರಕ್ಕೆ ಅಂತ ಹಾಕೋತಿದ್ದೀವಿ. ಅರ್ಧ ಹಾಕ್ಕೊಂಡು ಮತ್ತು ಇನ್ನು ಅರ್ಧನ ಸಪ್ರೇಟ್ ಎತ್ತಿಕ್ಕೋತಾ ಇದ್ದೀವಿ. ಮತ್ತು ಅದಕ್ಕೆ ಬೇಳೆ ಬೆಂದಿರುತ್ತಲ್ಲ ನೀರು, ಅದು ಕೂಡ ಹಾಕ್ಕೊಂಡಿದ್ದೀವಿ. ಮತ್ತು ಇಲ್ಲಿ ನಾವು ಒಣಗಿದ ಮೆಣಸಿನ್ಕಾಯಿನ ಸ್ವಲ್ಪ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ರುಬ್ಕೊಂಡು, ಮತ್ತು ನಾವು ಬೇಳೆ ನೀರು ಇರುತ್ತಲ್ಲ, ಬೇಳೆ ನೀರು ಹಾಕಿದ್ರೆ ಉಪ್ಸಾರು ಖಾರಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಹಾಕಿ ಉಪ್ಸಾರು ಖಾರನೂ ರೆಡಿಯಾಗಿದೆ. ಇವಾಗ ಅದೇ ಅರ್ಧ ಟೊಮೊಟೊ ಇತ್ತಲ್ಲ, ಅದನ್ನು ಕೂಡ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದಾರೆ. ಮತ್ತು ಇವಾಗ ಬೇಳೆ ಎಲ್ಲ ಬೆಂದಿದೆಯಲ್ಲ, ಮತ್ತು ಇವಾಗ ಸೀಗಡಿ ಹಾಕೋತಾ ಇದ್ದಾರೆ. ಸೀಗಡಿ ಹಾಕೊಂಡ್ಮೇಲೆ ಅದನ್ನು ಕೂಡ ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ಅರ್ಧ ಟೊಮೊಟೊ ಇಟ್ಕೊಂಡಿದ್ವಲ್ಲ, ರುಬ್ಬಿದ್ವಲ್ಲ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೇಕು. ಅದು ಆ್ಯಡ್ ಆದಮೇಲೆ ನೀಟಾಗಿ ಸ್ವಲ್ಪ ತಿರ್ಕೊಂಡು ಕುದಿ ಬರೋವರೆಗೂ ಇದು ಮಾಡ್ಕೋಬೇಕು. ಚೆನ್ನಾಗಿ ಕುದೀತಾ ಇರುತ್ತೆ. ಸೀಗಡಿ ಎಲ್ಲ ಬೇಯಬೇಕಲ್ಲ, ಸೊ ಅದಕ್ಕೋಸ್ಕರ ಅಲ್ಲೇ ಪಕ್ಕದಲ್ಲಿ ಪ್ಯಾನ್ ಇಟ್ಕೊಂಡು ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಆಯಿಲ್ ಹಾಕ್ಕೊಂಡು ಬೆಳ್ಳುಳ್ಳಿ ಒಂದೆರಡು ಗೆಡ್ಡೆ ಜಜ್ಜಿಟ್ಕೊಂಡಿದ್ದೀವಿ, ಸಿಪ್ಪೆ ಬಿಡಿಸಿ ತೆಗೆದಿಟ್ಕೊಂಡಿದ್ದೀವಿ. ಬೆಳ್ಳುಳ್ಳಿ ಮತ್ತು ಒಂದೇ ಒಂದು ಒಣಗಿದ ಮೆಣಸಿನ್ಕಾಯಿ, ಕರಿಬೇವು, ಮತ್ತು ಇಲ್ಲಿ ನಾವು ಎಲ್ಲ ರೆಡಿ ಮಾಡ್ಕೊಂಡು ಕೂಗಿಟ್ಕೊಂಡಿದ್ವಲ್ಲ, ಅದನ್ನು ಕು ಆ್ಯಡ್ ಮಾಡಿಕೊಂಡು ಒಗ್ಗರಣೆಗೆ ತುಂಬ ಟೇಸ್ಟ್ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಹಳ್ಳಿ ಸೊಗಡಲ್ಲಿ ಬರುತ್ತೆ ನೋಡಿ ಸ್ಮೆಲ್ಲು, ಅದೇ ರೀತಿ ಬರುತ್ತೆ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಎಲ್ಲ ಹಾಕೋ ನೋಟಿಫಿಕೇಷನ್ ನಿಮಗೆ ಬೇಗ ಬರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುದ್ದೆ ಉಪ್ಸಾರ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಚೆನ್ನಾಗಿ ಬ್ಯಾಟಿಂಗ್ ಮಾಡಿ. ಹಾಗೆ thank you friends, bye.